Kishor Kumar Puttur. Kishore Kumar.
ಗೌರವಾನ್ವಿತ ಸಭಾಪತಿಯವರಿಗೆ ಅವಕಾಶಕ್ಕಾಗಿ ವಂದನೆಯನ್ನು ಸಲ್ಲಿಸ್ತಾ, ಇದೇ ಮಾರ್ಚ್ 17ನೇ ತಾರೀಕಿನಂದು ಕನ್ನಡದ ಪ್ರಮುಖ ಪತ್ರಿಕೆಯೊಂದಾದ ವಿಜಯ ಕರ್ನಾಟಕ ವಿಶೇಷ ವರದಿಯಾಗಿ ಭಿಕ್ಷಾಟನೆ 306 ಮಕ್ಕಳ ರಕ್ಷಣೆ ಕೈಗೂಡದ ದಶಕಗಳ ಪ್ರಯತ್ನ ಎಂಬ ತಲೆಬರಹದೊಂದಿಗೆ ವರದಿಯೊಂದನ್ನು ಪ್ರಕಟಿಸಿತು. ಈ ವರದಿಯ ಪ್ರಕಾರ ಕಳೆದ ಏಪ್ರಿಲ್ನಿಂದ ಡಿಸೆಂಬರ್ ತಿಂಗಳ ತನಕ 306 ಮಕ್ಕಳನ್ನು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಒಪ್ಪಿಸಲಾಗಿದೆ. ಆದರೆ ಇಂದು ನಗರ ಹಾಗೂ ಪಟ್ಟಣ ಪ್ರದೇಶಗಳ ಪ್ರಮುಖ ರಸ್ತೆಗಳ ಇಕ್ಕೆಲಗಳಲ್ಲಿ ಬಾಲ ಭಿಕ್ಷುಕರ ಸಂಖ್ಯೆ ಹೆಚ್ಚಾಗಿದ್ದು, ರಸ್ತೆ ಅಪಘಾತ ಹಾಗೂ ಸರಗಳ್ಳತನಕ್ಕಿದು ರಹದಾರಿಯನ್ನು ಒದಗಿಸುತ್ತದೆ ಎನ್ನುವುದನ್ನು ಈ ವೇಳೆಯಲ್ಲಿ ಗಮನ ಸೆಳೆಯಲು ಬಯಸುತ್ತೇನೆ. ರಾಜ್ಯವು ಭಿಕ್ಷಾಟನ ಮುಕ್ತ ಎನ್ನುವ ಹಣೆಪಟ್ಟಿ ಕಟ್ಟಿದರೂ ಕಣ್ಣಿದ್ದು ಕಾಣದ ಕುರುಡರಂತೆ ವರ್ತಿಸುವುದು ಎಷ್ಟು ಸರಿ? ಕಲ್ಯಾಣ ಯೋಜನೆಯ ಪ್ರಮುಖ ಉದ್ದೇಶವೇ ಸಮಾಜದ ಅತ್ಯಂತ ನಿರ್ಗತಿಕರ ಕನಿಷ್ಠತಮ ಸೌಲಭ್ಯವನ್ನು ಒದಗಿಸುವುದಾಗಿದೆ. ಹಾಗಿದ್ದರೆ ದಿನೇ ದಿನೇ ಹೆಚ್ಚುತ್ತಿರುವ ಬಾಲ ಭಿಕ್ಷುಕರ ಸಂಖ್ಯೆಗೆ ಯಾರು ಹೊಣೆ? ರಾಜ್ಯದ ಕಲ್ಯಾಣಕ್ಕಾಗಿ ಪ್ರತಿ ವರ್ಷ ಕೋಟ್ಯಾಂತರ ಹಣವನ್ನು ಸರ್ಕಾರವು ವ್ಯಯಿಸುತ್ತದೆ. ಆದರೂ ಸರ್ಕಾರ ಜನಸಾಮಾನ್ಯರಿಗೆ ಅಗತ್ಯ ಸೌಲಭ್ಯವನ್ನು ಒದಗಿಸುವಲ್ಲಿ ಸೋತಿದೆ ಎನ್ನುವುದು ನಗರದಲ್ಲಿ ಹೆಚ್ಚುತ್ತಿರುವ ಭಿಕ್ಷಾಟಕರನ್ನು ಕಂಡಾಗ ಮೇಲ್ನೋಟಕ್ಕೆ ಎದ್ದು ಕಾಣುತ್ತಿದೆ. ಸರ್ಕಾರ ಶಾಲೆಗಳಲ್ಲಿ ಉಚಿತ ಶಿಕ್ಷಣದ ಜೊತೆಗೆ ಅಗತ್ಯ ಪೌಷ್ಟಿಕ ಆಹಾರದ ಸೌಲಭ್ಯವನ್ನು ಒದಗಿಸಿದ್ದರೂ ರಸ್ತೆಯ ಇಕ್ಕೆಲಗಳಲ್ಲಿ ಬಾಲಭಿಕ್ಷುಕರು ಹೆಚ್ಚಾಗುತ್ತಿದ್ದಾರೆ ಎಂದರೆ ಶಾಲೆಯಿಂದ ಹೊರಗುಳಿಯುವ ಮಕ್ಕಳ ಸಂಖ್ಯೆ ಹೆಚ್ಚುತ್ತಿದೆ ಎಂದರ್ಥ. ಈ ನಿಟ್ಟಿನಿಂದ ಮೊದಲಿಗೆ ಸರ್ಕಾರಿ ಶಾಲೆಗಳ ಮಕ್ಕಳ ಹೊರಗುಳಿಯುವಿಕೆ ಅಂದರೆ ಡ್ರಾಪ್ಔಟ್ ವಿಷಯದಲ್ಲಿ ಗಮನ ಹರಿಸಿದೆ ಎಂದಾದಲ್ಲಿ ಹಾಗೂ ಕಲ್ಯಾಣ ಯೋಜನೆ ಮುಖಾಂತರ ಸಾಮಾನ್ಯರಿಗೆ ಕನಿಷ್ಠ ಮೂಲಸೌಕರ್ಯ ಒದಗಿಸಿದಲ್ಲಿ ಈ ಸಮಸ್ಯೆಯನ್ನು ಸರಿದೂಗಿಸಬಹುದು. ಹೊಟ್ಟೆಪಾಡಿನ ಭಿಕ್ಷಾಟನೆ ಇಂದು ಪಟ್ಟಣಗಳಲ್ಲಿ ಹೈಟೆಕ್ ವೃತ್ತಿಯಾಗಿ ಬದಲಾಗಿರುವುದನ್ನು, ಈ ವೃತ್ತಿಗಾಗಿ ಮಕ್ಕಳ ಕಳ್ಳಸಾಗಾಣಿಕೆ ಹೆಚ್ಚಾಗಿರುವುದನ್ನು ನಾವು ಗಮನಿಸಬಹುದು. ಇದನ್ನು ಬುಡ ಸಹಿತ ಕಿತ್ತು ಎಸೆದಿಲ್ಲೆಂದಾದರೆ ಕೊಲೆ, ಕಳ್ಳತನ, ದರೋಡೆಗಳಿಗೆ ಮುಂದೊಂದು ದಿನ ನಾವು ಉತ್ತರವನ್ನು ನೀಡುವಲ್ಲಿ ವಿಫಲರಾಗಬಹುದು. ಸರ್ಕಾರ ಕಲ್ಯಾಣ ಯೋಜನೆ ಮೂಲಕ ಕನಿಷ್ಠತಮ ಸೌಲಭ್ಯವನ್ನು ಸಾಮಾನ್ಯರಿಗೆ ಒದಗಿಸಿಕೊಡಬೇಕಾಗಿ ಈ ಮೂಲಕ ಸರ್ಕಾರವನ್ನು ಒತ್ತಾಯಿಸ್ತೇನೆ.
ಸನ್ಮಾನ್ಯ ಸಭಾಪತಿಗಳೇ, ಸಂಬಂಧಪಟ್ಟಿರುವ ಸಚಿವರಿಂದ ಉತ್ತರ ಒದಗಿಸಲಾಗುತ್ತದೆ.
T S Saravanan.